I am very proud to say that I have groomed more than 50,000 entrepreneurs in 36 years.
ಸಿರಿಧಾನ್ಯದಿಂದ ಒಂದು ಬಿಸಿಬೇಳೆ ಬಾತ್ ಮಾಡ್ತಾ ಇದ್ದೇನೆ.
Dress as others like, eat as you like. CA ಬಗ್ಗೆ ನಾನು ಹೇಳುವುದಾದರೆ it is difficult, not impossible. ಈಗ ಪ್ರಾಬ್ಲಮ್ ಏನಾಗಿದೆ ಅಂದರೆ ಮಕ್ಕಳಿಗೆ PUCಯಲ್ಲಿ 100ರಲ್ಲಿ 90 ಮಾರ್ಕ್ ಕೊಟ್ಟು ಹಾಳು ಮಾಡಿ ಇಡ್ತಾರೆ. ತಲೆಯಲ್ಲಿ ಏನಂದ್ರೆ ನಾನು ಭಾರಿ ಬುದ್ಧಿವಂತ. ಇನ್ವೆಸ್ಟ್ಮೆಂಟ್ ಮತ್ತು ಸೇವಿಂಗಿಗೆ ವ್ಯತ್ಯಾಸ ಉಂಟು. ನೀವು ವೃದ್ಧಿ ಆಗಬೇಕಾದ್ರೆ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಶೇರ್ ಮಾರ್ಕೆಟ್ನಲ್ಲಿ ಕೂಡ ಮೂರು ವಿಧ ಉಂಟು. Normally you should invest for long term. ಒಂದು ರೂಲ್ 15 ಅಂತ ಕೇಳಿರ್ಬೋದು. 15,000 ಪರ್ ಮಂತ್ ಕೆಲವು ಕೋಟಿ ಆಗ್ತದೆ.
ಕ್ರಾಶ್ ಆಯ್ತು, ಅಯ್ಯೋ ಪೋಂಡು ಎನ್ನೆಲ್ಲ ಗಾಡಿ. Is there recovery stage or ಅದು ಹಾಗೆ?
100%, 100%. ಕವಿ ಹೇಳ್ತಾನಂತೆ, ಏರುವನು ರವಿ ಏರುವನು, ಏರಿತ ಕಿರಿದಾಗುವನು. ಮೇಲೆ ಮೇಲೆ ಎತ್ತರಕ್ಕೆ ಹೋದವ ಕೆಳಗೆ ಬರಲೇಬೇಕು, ಕೆಳಗೆ ಹೋದವ ಪುನಃ ಮೇಲೆ ಹೋಗಲೇಬೇಕು.
Is life circle.
Boom, recession, depression, revolving, again boom. Life is like a cycle. ಸುಮ್ಮನೆ ಇರಬಾರ್ದು. You should be greedy when others are fearful. You should be fearful when others are greedy. It is a time to good bye, not to say good bye. ಕುಲ ನೋಡಿ ಹೆಣ್ಣು ಕೊಡು, ಮರ ನೋಡಿ ಬಳ್ಳಿ ನಡು, ಕಂಪನಿ ನೋಡಿ ಇನ್ವೆಸ್ಟ್ ಮಾಡು ಅಂತೇಳಿ.
ನೋಡಿ ತಗೊಳ್ಳು. Welcome to Costal Chicken presents Talkies Kitchen. ಕಷ್ಟದ ಪ್ರೊಫೆಷನ್ ಇತ್ತನಲ್ಲ ಇಷ್ಟ ಮಲ್ತೊಂದು ಕುಡ್ಲದ ಫೇಮಸ್ ಚಾರ್ಟೆಡ್ ಅಕೌಂಟೆಂಟ್ ಆದ ಸಾಧನೆ ಪಡೆತಿನಾರು. ನಮ್ಮ ಇನಿತ ಕಿಚನ್ಗ್ ದಂಪತಿಯಾದ ಬರೋಂದಿಲ್ಲೇರು CA SS Nayak ಅಂಚನೆ ಸಂಧ್ಯಾ ನಾಯಕ್. ಅರೆನು ಮೋಕೆಡು ಕಾರ್ಯಕ್ರಮಕ್ಕೆ ಎದ್ಕೊಂಡು. ನಮಸ್ತೆ ಸರ್, Talkies ಕಿಚನ್ಗೆ welcome.
ನಮಸ್ಕಾರ.
Okay, so ನಮ್ಮ ಕಿಚನ್ ಅಲ್ಲಿ ಇವತ್ತು ಯಾವ ಡಿಶ್ ಪ್ರಿಪೇರ್ ಮಾಡ್ಲಿಕ್ಕಿದ್ದೀರಾ?
ಇವತ್ತು ನಾನು ಸಿರಿಧಾನ್ಯದಿಂದ ಒಂದು ಬಿಸಿಬೇಳೆ ಬಾತ್ ಮಾಡ್ತಾ ಇದ್ದೇನೆ.
ಸಿರಿಧಾನ್ಯದಿಂದ ಬಿಸಿಬೇಳೆ ಬಾತ್ ಎಲ್ಲರೂ ಕೇಳಿದ್ದೇವೆ, ಸಿರಿಧಾನ್ಯದಿಂದ ಇದೇನಾದ್ರು ಸ್ಪೆಷಲ್ ಇದೆಯಾ?
ಹೌದು, ಯಾಕಂದ್ರೆ ಇವತ್ತಿನ ಒಂದು ಜೀವನ ಶೈಲಿಯಲ್ಲಿ ಹೆಚ್ಚಿನ ಜನರಿಗೆ ಆರೋಗ್ಯ ಸಮಸ್ಯೆ ಇರ್ತದೆ. ಹಾಗಾಗಿ ಸಿರಿಧಾನ್ಯದಲ್ಲಿ ಹೆಚ್ಚಿನ ಒಂದು ಪ್ರೋಟೀನ್ ಸತ್ವ ಎಲ್ಲ ಇದೆ. ಹಾಗಾಗಿ ಅದನ್ನು ನಾವು ಹೆಚ್ಚು ಹೆಚ್ಚು ಬಳಸ್ತಾ ಇದ್ದೇವೆ.
ಸೂಪರ್. ಸೊ ಲೈಫ್ ಅನ್ನ ಬ್ಯಾಲೆನ್ಸ್ ಮಾಡಿಟ್ಕೊಳ್ಳಿಕ್ಕೆ CA ಅವರು ಫುಲ್ ಬ್ಯಾಲೆನ್ಸ್ ಅನ್ನ ಮನೆಯಲ್ಲೂ ಕೂಡ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಆಲ್ ರೈಟ್, ಸೊ ಸಿರಿಧಾನ್ಯದ ಬಿಸಿಬೇಳೆ ಬಾತನ್ನ ಕಲೀಲಿಕ್ಕಿದ್ದೇವೆ. ಸೊ ಸ್ಟಾರ್ಟಿಂಗ್ ಅಲ್ಲಿ ಏನ್ ಮಾಡ್ಬೇಕು ನಾವು?
ಬಿಸಿಬೇಳೆ ಬಾತ್ ಒಟ್ಟಿಗೆ ಬೇಕಲ್ಲ ಏನಾದರೂ ಒಂದು ರೈತವ ಏನಾದರೂ, ಅದಿಲ್ವಾ
ಹಾ,
ಅದು ಸಹ ಮಾಡ್ತೇವೆ ನಾವು.
ಏನು?
ಮೂಲಂಗಿ ಎಲ್ಲ ಹಾಕಿ ಒಂದು ರೈತ ಮಾಡ್ತಾ ಇದ್ದೇವೆ.
ಈಗ ಹೆಚ್ಚಿನವರು ಮದುವೆಗೆ ಬರ್ತಾರೆ.
ಓಕೆ,
ಮದುವೆಗೆ ಬಂದರೆ ಜನರ ತಲೆಯಲ್ಲಿ ಏನಂತ ಹೇಳಿದರೆ ಎಲ್ಲರೂ ಭಾರಿ ಸೀರಿಯಸ್ ಆಗಿ ಮದುವೆ ಬಗ್ಗೆ ಆಲೋಚನೆ ಮಾಡಲಿಕ್ಕೆ ಇರ್ತಾರೆ. ಇಲ್ಲ, ಅದು ರಾಂಗ್. ಅದಕ್ಕೊಂದು ಒಳ್ಳೆ ಸುಭಾಷಿತ ಉಂಟು. ಏನಂದರೆ, ಕನ್ಯಾವರಯತೆ ರೂಪಂ ಮಾತಾ ವಿತ್ತಂ ಪಿತಾ ಶ್ರುತಂ ಬಾಂಧವಾಹ ಕುಲಮಿಚ್ಚಂತಿ ಭ್ರಷ್ಟಾನ್ನಂ ಇತರೇ ಜನಾಹ ಅಂತೇಳಿ. ಅಂದರೆ ಕನ್ಯಾ ವರಯತೆ ರೂಪಂ, ಹುಡುಗಿ ಹುಡುಗನ ರೂಪ ಮಾತ್ರ ಜಾಸ್ತಿ ನೋಡೋದಂತೆ, ಬೇರೆ ವಿಷಯದಲ್ಲಿ ಹೆಚ್ಚು ಕಾನ್ಸಂಟ್ರೇಷನ್ ಇಲ್ಲ.
ಊಟ ಮಾಡ್ಲಿಕ್ಕೆ ಬರ.
ಮಾತಾ ವಿತ್ತಂ, ಹುಡುಗಿ ತಾಯಿ ಹುಡುಗನ ಹತ್ರ ಎಷ್ಟು ನಗದಿ ಉಂಟು, ಎಷ್ಟು ಸಂಪಾದನೆ ಉಂಟು, ಎಷ್ಟು ಇನ್ಕಮ್ ಉಂಟು, ಎಷ್ಟು ವೆಲ್ತ್ ಉಂಟು, ಯಾವ ಗಾಡಿ, ಅದೆಲ್ಲ ಆಲೋಚನೆ ಮಾಡ್ತಾರೆ. ಪಿತಾಶ್ರಿತಂ, ಹುಡುಗಿಯ ತಂದೆ ಇದ್ದಾರಲ್ಲ, ಹುಡುಗನ ಗುಣನಡತೆ ಹೇಗುಂಟು, ನನ್ನ ಮಗಳನ್ನು ಚೆನ್ನಾಗಿ ನೋಡ್ಕೊಳ್ತಾನೆ, ಅದು ನೋಡ್ತಾರೆ.
ನೋಡ್ಕೊಳ್ತಾರ.
ಆದರೆ 99% ನಮ್ಮ ಹಾಗೆ ಮದುವೆಗೆ ಬರುವವರು ಬಾಂಧವ ಅಲ್ಲ, 90 ಬಾಂಧವಾಹ ರಿಲೇಟಿವ್ಸ್ ಆರು ಎಲ್ಲಿಯವರು, ಅವರದು ಯಾವ ಗುತ್ತಿನವರು, ಯಾವ ಮನೆತನ, ಯಾವ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಅದು ನೋಡ್ತಾರೆ.
ಹಾ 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 ಮನೆತನ ಮನೆತನ ಅದನ್ನು.
ಬಾಂಧವಾಹ ಕುಲಮಿಚ್ಚಂತಿ ಮೃಷ್ಟಾನ್ನಂ ಇತರೇ ಜನ, 99% ಜನ ಊಟ ಹೇಗಿತ್ತು ಅಂತೇಳಿ. ಈಗ ಅದಕ್ಕೆ ಮದುವೆಯಲ್ಲಿ ಮೋರ್ ಇಂಪಾರ್ಟೆನ್ಸ್ is for ಹೌದು ಊಟ ಯಾವುದು ಅಂತೇಳಿ, ಕರೆಕ್ಟ್ ಅಲ್ವಾ?
catering ಯಾರ್ದು, ಊಟ ಏನು ಉಂಟು.
ಮೊದಲನೇದಾಗಿ ತೆಂಗಿನ ಎಣ್ಣೆಯನ್ನು ಹಾಕ್ಕೊಳ್ಬೇಕು. ಯಾವ ಎಣ್ಣೆ ಜನರು ಯಾವುದನ್ನು ಮನೆಯಲ್ಲಿ ಉಪಯೋಗಿಸ್ತಾರೋ ಅದನ್ನು.
ಓಕೆ
ತುಪ್ಪ ಹಾಕಿದ್ರೆ ಆಗುದಿಲ್ವಾ?
ತುಪ್ಪ ಸಹ ಹಾಕ್ಬೋದು, ಆದರೆ ಕೊನೆಗೆ ಎಲ್ಲ ಮುಗಿಯುವಾಗ ಒಂದು ಈ ಬಿಸಿಬೇಳೆ ಬಾತ್ ಮೇಲೆ ತುಪ್ಪ ಹಾಕಿ ಬಿಡಬೇಕು, ಆಗ ಇನ್ನಷ್ಟು ರುಚಿ ಹೆಚ್ಚಿಸ್ತದೆ.
ಸರ್, ಯಾವಾಗಲೂ AC ರೂಮಲ್ಲಿ ಕೂತ್ಕೊಂಡು ಲೆಕ್ಕಾಚಾರ ಮಾಡುವವರು ಕಿಚನಲ್ಲಿ ಎಷ್ಟು ಇಂಟ್ರೆಸ್ಟ್ ತೋರಿಸ್ತಾರೆ ಅಥವಾ ಕಿಚನಲ್ಲಿ ಅವರೇ ಆಗಿ ಕುಕ್ಕಿಂಗ್ ಮಾಡಿದ್ದು ಯಾವಾಗಾದ್ರೂ ಇದೆಯಾ?
ಅವರೇ ಆಗಿ ಕುಕ್ಕಿಂಗ್ ಅಂದರೆ ಅಂಥ ಸಮಯ ಬರಲಿಲ್ಲ. ಅವರು ಮೊದಲಿಂದ ಕೋಚಿಂಗ್ ಮತ್ತು ಪ್ರಾಕ್ಟೀಸ್ ಬ್ಯಾಲೆನ್ಸ್ ಮಾಡಿಕೊಂಡಿದ್ದರು.
ಹಾಗೆ ಆದ್ರೆ
ಆ ಕೋಚಿಂಗ್ ಮುಗ್ದ ಒಂದು ಹಂತದಲ್ಲಿ ಅವರು ನಿಲ್ಲಿಸಿದ್ರು ಪ್ರಾಕ್ಟೀಸ್ ಹೆಚ್ಚಾದ ಕೂಡಲೇ. ಆಗ ಅವರಿಗೆ ಅದರಲ್ಲಿ ಅದಕ್ಕಿಂತ ಬೇರೆ ಬೇರೆ ಕಡೆ ವಿಸಿಟ್ ಕೊಡೋದಿತ್ತು. ನಮ್ಮದೇ ಉಡುಪಿ ಆಫೀಸ್ ಆಯಿತು, ಬ್ಯಾಂಗ್ಳೂರು ಆಫೀಸ್ ಆಯಿತು. ಹಾಗಾಗಿ ಅವರಿಗೆ ಹೆಚ್ಚು ಟೈಮ್ ಇಲ್ಲ. ಆದರೆ ಅಡಿಗೆ ಬಗ್ಗೆ ಒಳ್ಳೆ ಮಾಹಿತಿ ಉಂಟು.
ಹೌದು ಸರ್, ಇವತ್ತಿಗೆ SS Nayak ಅಂದ್ರೆ is a well known CA. CA ಅಂತ ಹೇಳಿದ ತಕ್ಷಣ I think instantly ಬರುವಂತ ಹೆಸರು ನಿಮ್ದು. ಯಾವಾಗ್ಲೂ CA ಆಗ್ಲೇಬೇಕಂತ ಇತ್ತಾ, ಅಲ್ಲ it just became out of destiny?
ಅಲ್ಲ, ನಮಗೆ ಮುಂಚೆ CA ಬಗ್ಗೆ ಅಷ್ಟೇನು ಮಾಹಿತಿ ಇರಲಿಲ್ಲ.
ಹಾ, ಓ,
ನಾವಂದ್ರೆ 35 1983ಯಲ್ಲಿ BCom ನಂದು ಭಂಡಾರ್ಕರ್ಸ್ ಕಾಲೇಜ್.
ಹಳದಿ ಪೌಡರ್.
ಹಳದಿ ಪೌಡರ್.
ಎಸ್,
1983ಯಲ್ಲಿ BCom Bhandarkars college Kundapura.
Okay,
BCom ಆಗುವವರೆಗೆ CA ಬಗ್ಗೆ ಮಾಹಿತಿ ಹೆಚ್ಚು ಇರಲಿಲ್ಲ.
ಗೊತ್ತಿರಲಿಲ್ಲ.
ಯಾಕಂದರೆ ಆವಾಗೆಲ್ಲ ಈ ಮೊಫಿಸಿಲ್ ಏರಿಯಾದಲ್ಲಿ ಅಷ್ಟು ಪಾಪ್ಯುಲರ್ ಇರಲಿಲ್ಲ CA.
Correct.
But ನನ್ನ ಬ್ರದರ್ಸ್ ಇಬ್ಬರು ಬಾಂಬೆಯಲ್ಲಿದ್ದರು. SL Nayak ಅಂತ ನಮ್ಮ ಈಗ ಜೊತೆಯಲ್ಲಿ ಅವರು ಪ್ರಾಕ್ಟೀಸ್ ಮಾಡ್ತಾರೆ, ಅವರು ಕಮರ್ಷಿಯಲ್ ಅಕೌಂಟೆಂಟ್ ಆಗಿದ್ದಾರೆ.
Okay okay
ಮತ್ತು ಇನ್ನೊಬ್ಬರು ನನ್ನ ದೊಡ್ಡ ಅಣ್ಣ ಅವರು ನೇವಲ್ ಡಾಕ್ಯಾರ್ಡಲ್ಲಿ ಜಾಬಲ್ಲಿದ್ದರು ಬಾಂಬೆಯಲ್ಲಿ.
okay
ಮತ್ತು BComಲ್ಲಿ ರಿಸಲ್ಟ್ ಬಂತು, ಮಂಗಳೂರು ಯೂನಿವರ್ಸಿಟಿ ಫಸ್ಟ್ ಬ್ಯಾಚ್ ನಮ್ಮದು, ಎಲ್ಲ ರ್ಯಾಂಕ್ ಬಂತು.
okay
ನನಗೆ ರ್ಯಾಂಕಿಗೆ 1% ಕಮ್ಮಿ.
<laughs>
ನನ್ನ ಅಮ್ಮ ಹೇಳಿದರು, ನೀನು CA ಮಾಡಬೇಕು, ನೀನು ಕಲಿಬೇಕು ಅಂತೇಳಿ.
ಹಾಂ
ನಾನು ಅಮ್ಮನಿಗೆ CA ಬಗ್ಗೆ ಅಂದರೆ CA ಅಂದರೆ ಅದು ಭಯಂಕರ ಕಷ್ಟ, ಬಟ್ ಪಾಸ್ ಆದರೂ ಒಳ್ಳೆಯ ಸ್ಕೋಪ್ ಉಂಟಂತೇಳಿ ಅವರಿಗೆ ಒಂದು ಇದಿತ್ತು.
ಹಾಂ, ಕರೆಕ್ಟ್
ಬಟ್ ಆವಾಗೇನಂತ ಹೇಳಿದರೆ ಈ PUCಗೆ ಎಂಟ್ರೆನ್ಸ್ ಆಗಿ ಮಾಡುವವರೆಲ್ಲ ತುಂಬ ಕಮ್ಮಿ ಇತ್ತು, ಎಲ್ಲ BCom ಆಗಿಯೇ ಮಾಡುವವರು.
ಮಾಡೋರು.
ಸೊ ನಾನು ಅದಕ್ಕೆ ಬಾಂಬೆಗೆ ಹೋದೆ. ಬಾಂಬೆಗೆ ಹೋಗಿ ಅಲ್ಲಿ ನಾನು ಆರ್ಟಿಕಲ್ಶಿಪ್ ಜಾಯ್ನ್ ಆದೆ.
ಓ
ಬಾಂಬೆಯಲ್ಲಿ ನಮಗೆ ಒಳ್ಳೆ ಎಕ್ಸ್ಪೋಜರ್ ಸಿಕ್ಕಿತು.
ಕರಾವಳಿಯ ಚಿಕನ್ ಪ್ರಿಯರು ಮೆಚ್ಚಿದ ನೆಚ್ಚಿನ ತಾಣ. ತಾಜಾ ಕೋಳಿ ಮಾಂಸ, ತಾಜಾ ರುಚಿ. ಕೋಸ್ಟಲ್ ಚಿಕನ್ಸ್ ಆರ್ಡರ್ ಮಾಡೋದು ಕೂಡ ಅಷ್ಟೇ ಸುಲಭ. ಕೋಸ್ಟಲ್ ಚಿಕನ್ ಆಪ್ನಲ್ಲಿ ಆರ್ಡರ್ ಮಾಡಿ ನಿಮ್ಮ ಮನೆ ಬಾಗಿಲಿಗೆ ಕ್ಲಪ್ತ ಸಮಯದಲ್ಲಿ ತಲುಪುತ್ತದೆ. ಆಧುನಿಕ ತಂತ್ರಜ್ಞಾನದ ಸಂಪೂರ್ಣ ಬಳಕೆಯೊಂದಿಗೆ ಸ್ವಚ್ಛತೆಗೆ ಪ್ರಥಮ ಆದ್ಯತೆ. ಹಲವಾರು ವರ್ಷಗಳಿಂದ ಗ್ರಾಹಕರು ಮೆಚ್ಚಿದ ಕರಾವಳಿಯ ಹೆಮ್ಮೆ ಕೋಸ್ಟಲ್ ಚಿಕನ್ಸ್.
LLB ಕೂಡ ಎಕ್ಸಾಮ್ ಕೊಟ್ಟು ಸೀದಾ ನಾನು ಮಂಗಳೂರಿಗೆ ಬಂದೆ.
ಓ
ಆವಾಗ ಮಂಗಳೂರು ಕೂಡ ನಮಗೆ ಹೊಸ್ತು. ಮಂಗಳೂರಲ್ಲಿ ನೀವು ಆಶ್ಚರ್ಯ ಆಗ್ಬೋದು ನಿಮಗೆ, ಈಗ TMA Pai ಹಾಲೆಲ್ಲ ಉಂಟಲ್ಲ MG road, ಅಲ್ಲೆಲ್ಲ ನೇಜಿ ನಡ್ತಾಯಿದ್ರು, ಗದ್ದೆ ಇತ್ತು ಆ ಟೈಮಲ್ಲಿ.
ಹೌದು.
ಹೌದು, ನಾನು ಮಂಗಳೂರು.
ಅಂದರೆ ಅಷ್ಟು ಇಂಪ್ರೂವ್ ಆಗಿರಲಿಲ್ಲ.
ಇನ್ನು ನಾವು ಮಂಗಳೂರು ಒಂದು ಕಾಲದ ಒಂದು ಮಂಗಳೂರು ಅಂತ ಊಹೆ ಮಾಡ್ಬೇಕಷ್ಟೇ.
ಅಲ್ಲ, ಟ್ರೇಡ್ ಬಗ್ಗೆ ಬಂದರ್ನಲ್ಲೆಲ್ಲ ಸ್ವಲ್ಪ ಬ್ರಿಸ್ಕ್ ಆ್ಯಕ್ಟಿವಿಟಿ ಇತ್ತು, ಮತ್ತು ಬೇರೆ ಇಂಡಸ್ಟ್ರಿಯೆಲ್ಲ ಅಷ್ಟೆಲ್ಲ ಇಂಪ್ರೂವ್ಮೆಂಟ್ ಇರಲಿಲ್ಲ.
ಓ
Within a period of 4.5 years ನಮ್ಮ ಕ್ಲಾಸಲ್ಲಿ 48 all India level ranks in CA,
wow.
ಮತ್ತು more than 400 chartered accountants pass ಆದರು. ಎಲ್ಲ ಎಲ್ಲೆಲ್ಲಿಂದೆಲ್ಲ ಬರ್ತಾಯಿದ್ರು. So that is the success story, that is the expert we.
So CA was not thought of, it was on destiny ಆಗಿರ್ಬೇಕು.
ಹೌದು ಹೌದು.
ಸೊ ನೀವು ಹೇಳಿದ್ರಿ ಯಾವಾಗ CA exam pass ಮಾಡೋದು ತುಂಬಾ ಕಷ್ಟ, ಆದ್ರೆ ಕಷ್ಟದಲ್ಲಿ ಪಾಸ್ ಆದ್ರೂ ಕೂಡ you know you have a future. ಇವತ್ತಿಗೂ ಕೂಡ ಹಾಗೆ ಇದೆ. ತುಂಬಾ ಸ್ಟೂಡೆಂಟ್ಸ್ ಅದು CA CA ಅಂತೇಳಿ ಪ್ರೊಫೆಷನ್ ಹಿಂದೆ ಹೋಗ್ತಾರೆ, ಆದ್ರೆ ಅದು ಕ್ಲಿಯರ್ ಆಗೋದೇ ಒಂದು ದೊಡ್ಡ ಚಾಲೆಂಜ್ ಆಗಿತ್ತು. ತುಂಬಾ ಜನ ಎಷ್ಟೋ ವರ್ಷ CA exam ಬರೆತೆ ಪಾಸ್ ಆತಿಜಿ, ಬರೆತೆ ಪಾಸ್ ಆತಿಜಿ ಅಂತ ಹೇಳೋರು ತುಂಬಾ ಜನ ಇದ್ದಾರೆ. So what is the concept? ಅದು ಬರ್ದವ್ರು ಎಲ್ಲರೂ ಪಾಸ್ ಆಗೋದಿಲ್ವಾ? ಅಲ್ಲ ಗ್ರೇಡಿಂಗ್ ಅಲ್ಲಿ ಪಾಸ್ ಆಗೋದಾ? ಜನರಲಿ ನಾವು ಅದನ್ನ ಅರ್ಥ ಮಾಡ್ಲಿಕ್ಕೆ ಆಗೋದಿಲ್ಲ.
ಸೊ CA ಬಗ್ಗೆ ನಾನು ಹೇಳುವುದಾದರೆ it is difficult, not impossible. ಒಂದೇನೆಂದರೆ CA ಕೋರ್ಸಲ್ಲಿ ಒಂದು is 100% you should have focus.
ಸ್ವಲ್ಪ ನೀರು ಹಾಕ್ಬೇಕು. Okay,
ಈಗ ಪ್ರಾಬ್ಲಮ್ ಏನಾಗಿದೆ ಅಂದರೆ ಮಕ್ಕಳಿಗೆ PUCಯಲ್ಲಿ ಡಿಗ್ರಿಯಲ್ಲೆಲ್ಲ 100ರಲ್ಲಿ 100, 100ರಲ್ಲಿ 90, 99 ಮಾರ್ಕ್ ಕೊಟ್ಟು ಹಾಳು ಮಾಡಿ ಇಡ್ತಾರೆ.
ಟೂ ಮಚ್ ಪ್ಯಾಂಪರ್ಡ್ ಮಾಡಿಟ್ಟಿದ್ದಾರೆ.
ಅವರ ತಲೆಯಲ್ಲಿ ಏನಂದ್ರೆ ನಾನು ಭಾರಿ ಬುದ್ಧಿವಂತ, ನಾನು ಆಲ್ರೆಡಿ ರ್ಯಾಂಕ್ PUCಯಲ್ಲಿ BComಲ್ಲಿ, CA ಅಷ್ಟು ದೊಡ್ಡ ವಿಷಯ ಅಲ್ಲ ಅಂತೇಳಿ.
Correct,
but ನೀವು ಈ PUC BCom ಎಕ್ಸಾಮಿಗೂ ಮತ್ತು ಕಲೀಲಿಕ್ಕೂ ಈ ಪ್ರೊಫೆಷನಲ್ ಕೋರ್ಸ್ ಕಲೀಲಿಕ್ಕೂ there are lot of differences.
correct.
ಇಲ್ಲಿ ಹೇಗಂದರೆ concept you should study in depth. ನೀವು ಯಾಕಂದರೆ we are playing advisory role. ಯಾರಾದರೂ ನಮ್ಮ ಹತ್ರ ಬಂದು ಅಡ್ವೈಸ್ ಕೇಳಲಿಕ್ಕೆ ಬರುವಾಗ ಹೆಂಗೆ ಅವು ಗೊತ್ತಿಜಿ ಒಂದು ಗೊತ್ತಿಜಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ. We are suppose to know all the latest developments. Tax law ಇರ್ಬೋದು, ಕಂಪನಿ ಲಾ ಇರ್ಬೋದು, ಬಿಸ್ನೆಸ್ ಲಾಸ್ ಇರ್ಬೋದು, ಅಕೌಂಟೆನ್ಸಿ ಇರ್ಬೋದು, ಆಡಿಟ್ ಇರ್ಬೋದು, ಎಲ್ಲ ವಿಷಯದಲ್ಲಿ ನಮಗೆ GST ಬಗ್ಗೆ ಇರ್ಬೋದು, ವಿಷಯ ನಮಗೆ ತಿಳಿದಿರಬೇಕಾಗಿರ್ತದೆ. ಅದಕ್ಕೆ ಸ್ವಲ್ಪ ಅದು ಎಕ್ಸಾಸ್ಟಿವ್, ಅಂದರೆ ಡೈಲಿ ನೀವು ನಿರಂತರವಾಗಿ ಅದು ಅಭ್ಯಾಸ ಮಾಡಬೇಕು.
Consistency is only key ಅದಕ್ಕೆ ಇರೋದು.
ಹೌದು ಹೌದು. ಅಡಿಗೆಗೆ ಬೇಕು ಉಪ್ಪು, ಹಾಲಿಗೆ ಹಾಕಬೇಕು ಹೆಪ್ಪು, ಮೊಸರಾಗಲಿಕ್ಕೆ. ಮಾಡಿದರೆ ಏನಾದರೂ ತಪ್ಪು, ತಿನ್ನುವಾಗ ಆಗುವುದು ಬೆಪ್ಪು.
ಇವತ್ತು ನಾವು ಬೆಪ್ಪಾಗ್ಲಿಕ್ಕಿಲ್ಲ, ಕರೆಕ್ಟಾಗಿ ಚಂದದಲ್ಲಿ ಮಾತಾಡ್ಕೊಂಡು ಹೋಗ್ಲಿಕ್ಕಿದ್ದೇವೆ. ಸೊ ನಾವು ಮುಂದಿನ ಹಂತಕ್ಕೆ ಹೋಗೋ ಮೊದಲು ನಮ್ಗೆಲ್ರಿಗೂ ಗೊತ್ತಿರುವ ಒಂದು ಸಿಂಪಲ್ ಹೆಸರು ಅಂತ ಹೇಳಿದ್ರೆ CSS Nayak. CSS Nayak, SS Nayak full form ಏನು ಸರ್? ನಿಮ್ಮ ಆಕ್ಚುಯಲ್ ಫುಲ್ ಹೆಸರು ಏನು?
SS Nayak ಅಂದರೆ ಸಾಸ್ತಾನ ಶಾಂತಾರಾಮ್ ನಾಯಕ್ ಅಂತೇಳಿ.
ಓ, ಕುಕ್ಕರ್ ಯೂಸ್ ಮಾಡುವಾಗ ತುಂಬಾ ಜನರಿಗೆ ಒಂದು ಹೆದರಿಕೆ ಇರ್ತದೆ, ಅದನ್ನು ನೀವು ತೆಗೆದು ಹಾಕುವಾಗ, ರೈಟ್, ಅದು ಯಾವಾಗಲೂ ಗ್ಯಾಸ್ಕೆಟನ್ನು ತೆಗೆದು ಹಾಕಬೇಕು.
ಬಿಗಿನರ್ಸ್ ತೆಗೆದು ಹಾಕಿ ಅದು
ಮುಚ್ಚಳ ಇಡುವಾಗ ಕುಕ್ಕರ್ನ ಆ ಒಂದು ವಿಸಿಲನ್ನ ತೆಗೆದು ಮುಚ್ಚಬೇಕು, ಆ ನಂತರ ಅದನ್ನ ಇಡಬೇಕು.
ವಿಸಿಲ್ ಹಾಕಬೇಕಾದ್ರೆ ಇದರಲ್ಲಿ ಹಬೆ ಬರಬೇಕು. ಸರಿ ಹಬೆ ಬಂದಮೇಲೆ ಮಾತ್ರ ವಿಸಿಲ್ ಹಾಕಿದರೆ, ಹಾಗೆ ಇಟ್ಟರೆ ಅದು ಇಲ್ಲಿಂದ ಸೈಡಿಂದ ಎಲ್ಲ ಸ್ಟೀಮ್ ಬರಲಿಕ್ಕೆ ಶುರು ಆಗ್ತದೆ.
ಓ ನೋಡಿ,
ಇದು ಸರಿ ಹಬೆ ಬಂದಮೇಲೆ ವಿಸಿಲ್ ಹಾಕಿ ಬಿಡೋದು ಅದಕ್ಕೆ.
ಸೇವಿಂಗ್ಸಲ್ಲಿ ಎರಡು ಟೈಪ್ ಉಂಟು. ಒಂದು ಸೇವಿಂಗ್ ಅಂದರೆ ನೀವು ಬ್ಯಾಂಕಲ್ಲೇ ಹಣ ಇಟ್ಟರೆ ಅದೇನು ಹೆಚ್ಚು ವೃದ್ಧಿ ಆಗೋದಿಲ್ಲ.
ಕರೆಕ್ಟ್ ಇದೆ ಅಂತ ಮಾತ್ರ.
SBI ಆದರೆ ಸಣ್ಣ ಇಂಟ್ರೆಸ್ಟ್ ಸಿಗ್ತದೆ. ಹೌದು, ಇನ್ವೆಸ್ಟ್ಮೆಂಟ್ ಮತ್ತು ಸೇವಿಂಗಿಗೆ ವ್ಯತ್ಯಾಸ ಉಂಟು.
ಹಾ, ಕರೆಕ್ಟ್,
ಸೇವಿಂಗ್ ಮಾಡಿದ ಹಣ ನೀವು ವೃದ್ಧಿ ಆಗಬೇಕಾದ್ರೆ ಇನ್ವೆಸ್ಟ್ಮೆಂಟ್ ಮಾಡಬೇಕು.
Right right right.
Investment ಅಂದರೆ ತುಂಬ ಇನ್ವೆಸ್ಟ್ಮೆಂಟ್. ಈಗ ಕೆಲವರು ಹೆದರಿಕೆ ಇದ್ದರೆ ಅಲ್ಲಿ ಇಲ್ಲಿ ಬೇಡ ಮಾರೆ, ಟೆನ್ಷನ್, ಶೇರ್ ಮಾರ್ಕೆಟಲ್ಲಿ ಬೇಡ ಅಂದರೆ FDಯಲ್ಲಿ ಇಡ್ಬೋದು, FDಯಲ್ಲಿ ಇರ್ಬೋದು.
FD ಹಾಕಿ ಬಿಡುವ ಅಂತ.
ಆಮೇಲೆ PPF ಉಂಟು. PPF ಅಂದರೆ ಅದು ಇಂಟ್ರೆಸ್ಟಿಗೆ ಟ್ಯಾಕ್ಸ್ ಇಲ್ಲ, ಟ್ಯಾಕ್ಸ್ ಫ್ರೀ ಅದು ಇಂಟ್ರೆಸ್ಟ್.
ಕರೆಕ್ಟ್
PPFಲ್ಲಿ ಇರ್ಬೋದು. ಮತ್ತು ಮಕ್ಕಳು ಹುಡುಗಿಯರೆಲ್ಲ ಇದ್ದರೆ ಸುಕನ್ಯಾ ಸಮೃದ್ಧಿ ಅಂತ ಉಂಟೀಗ.
ಕರೆಕ್ಟ್.
ಸುಕನ್ಯಾ ಸಮೃದ್ಧಿ ಅಂದರೆ ಏನಂದರೆ, ಮಕ್ಕಳು ಹುಟ್ಟಿದ ಮಗುವಿನಿಂದ ಹಿಡಿದು ವರ್ಷಕ್ಕೆ 1.5 ಲಕ್ಷ ನೀವು ಹಾಕ್ತಾ ಹೋದರೆ, when she attained the age of 18 years, ಆವಾಗ ದೊಡ್ಡ ಅಮೌಂಟ್ ಅದು ಆಗ್ತದೆ.
Okay okay.
ಅದಕ್ಕೆ ಬಡ್ಡಿ ಕೂಡ ಜಾಸ್ತಿ, ಅದಕ್ಕೆ ಮತ್ತೆ ಟ್ಯಾಕ್ಸ್ ಕೂಡ ಇಲ್ಲ ಆ ಇಂಟ್ರೆಸ್ಟಿಗೆ.
ಓ ಓಕೆ,
ಸೊ ಹೈಯರ್ ಎಜುಕೇಷನ್ಗೆ ಆಗ್ತದೆ. ಇದು ಹೆಣ್ಣು ಮಕ್ಕಳಿಗೆ ಮಾತ್ರ ಇದು ಸುಕನ್ಯಾ ಸಮೃದ್ಧಿ, ಗಂಡು ಮಕ್ಕಳಿಗಿಲ್ಲ.
ಮದುವೆಗೆ ಆಗ್ತದೆ ಮಾತ್ರ. Correct correct correct
ಮದುವೆಗೂ ಆಗ್ತದೆ, ಹೈಯರ್ ಎಜುಕೇಷನ್ ಆಗ್ತದೆ, ಅದಕ್ಕೆಲ್ಲ ಯೂಸ್ ಮಾಡಲಿಕ್ಕೆ ಆಗ್ತದೆ.
correct.
ಒಂದು ರೂಲ್ 15 ಅಂತ ನೀವು ಕೇಳಿರ್ಬೋದು, ಭಾರಿ ಒಂದು ಒಳ್ಳೆಯದು ಇನ್ವೆಸ್ಟ್ಮೆಂಟಲ್ಲಿ.
Okay.
Rule 15 ಅಂದರೆ ಏನಂದರೆ, 15,000 per month for 15 years at 15% it will become 1 crore.
Wow,
Rule 15 ಅಂತ ನಾವು ಹೇಳ್ತೇವೆ. ಇದು ಭಾರಿ ಹೆಚ್ಚಿನವರು ಅಲ್ಲ, ಈಗಿಂದ ನೀವು ಸ್ಟಾರ್ಟ್ ಮಾಡಿ ಅಲ್ಲ, ಈಗ ನೀವು ಸ್ಟಾರ್ಟ್ ಮಾಡಿ,
ಇದು 15 ವರ್ಷದ ಮೊದಲು ನನಗೆ ಗೊತ್ತಿದ್ರೆ ಇವತ್ತೊಂದು ಕೋಟಿ ಮನೇಲಿ ಇನ್ನು 15 ವರ್ಷದಲ್ಲಿ ಏನಿರ್ತದೆ ಸರ್?
ಏನಿಲ್ಲ, ಏನಾಗೋದಿಲ್ಲ. ಮಧ್ಯೆ ಬೇಕಾದ್ರೆ ನೀವು ತೆಗಿಬೋದು, ಹಾಗೇನಿಲ್ಲ.
15 ವರ್ಷ ಆಗಿ
ನೀವು ಈಗ ಮುಂಚೆ ಆದರೆ ನೀವು 15,000 ಮಾಡಲಿಕ್ಕೆ ಆಲೋಚನೆ ಮಾಡಬೇಕು. ಈಗ ನೀವು 15,000ದ 3, 4 ಮಾಡಿ ಸಿಪ್ಪು ಬೇರೆ ಬೇರೆ ಮಾಡ್ಬೋದು, ಆವಾಗ ಕೆಲವು ಕೋಟಿ ಆಗ್ತದೆ.
ಸೊ 15 ರೂಲ್ 15 ಅನ್ನ ತುಂಬಾ ಜನ ಇವತ್ತಿಂದ ಫಾಲೋ ಮಾಡ್ತಾರೆ ಖಂಡಿತವಾಗಿ.
ಹೌದು ಹೌದು, ಅದು ಭಾರಿ ಒಳ್ಳೆಯದು ಮ್ಯೂಚುವಲ್ ಫಂಡಲ್ಲಿ. ಮತ್ತು ಶೇರ್ಸ್ ಆದರೂ ಕೂಡ, ಶೇರ್ಸಲ್ಲಿ ನೋಡಿ ಯಾರೋ ಹೇಳಿದರು ಏನೋ ಹೇಳಿದ್ರಂತ ಹೆಸರಿಲ್ಲದೆಲ್ಲ ಶೇರಲ್ಲೆಲ್ಲ ಹಾಕಬಾರ್ದು.
ಸರ್, ಶೇರ್ ಹೇಳುವಾಗ ನಮಗೆ ಗೊತ್ತಾಯ್ತು, ಈಗ ಶೇರ್ ಮಾರ್ಕೆಟ್ ಕ್ರಾಶ್ ಆಯ್ತು, ಅಯ್ಯೋ ಪೋಂಡು ಎನ್ನಲ್ಲ ಗಾಡಿ ಪೋಂಡು ಪಾಡ್ದಿನ ಕಾಸು ಪೂರ ಪೋಂಡು ಅಂತ ಒಬ್ಬೆ ಹೊಡೆಯೋರಿದ್ದಾರೆ.
ಹ್ಞೂ ಹ್ಞೂ 100% 100%.
Is there a recovery stage or ಅದು ಹಾಗೆ ಎಷ್ಟು ತನಕ ಅವ್ರು ಕಾಯಬೇಕು ಆಗಿರ್ಬೋದು?
ಒಂದು ಕವಿ ಹೇಳ್ತಾನಂತೆ, ಏರುವನು ರವಿ ಏರುವನು ಏರಿತ ಕಿರಿದಾಗುವನು. ಅಂದರೆ ಮೇಲೆ ಮೇಲೆ ಎತ್ತರಕ್ಕೆ ಹೋದವ ಕೆಳಗೆ ಬರಲೇಬೇಕು, ಕೆಳಗೆ ಹೋದವ ಪುನಃ ಮೇಲೆ ಹೋಗಲೇಬೇಕು.
It is a life circle sir. Sir, ಎಂಕಲ್ಲೊಂಜಿ ತೂಲೆ ಸರ್, GST ಅರ್ಥ ಆಪುಜಿ, ಟ್ಯಾಕ್ಸ್ ಅರ್ಥ ಆಪುಜಿ ಅಂತ ಬರೋರೇ ಜಾಸ್ತಿ ಇರುದು. What is the most common mistake ಅಥವಾ ಮೋಸ್ಟ್ ಕಾಮನ್ ಫಾಲ್ಟ್ ನೀವು ಕಾಣುವಂತ? ಇದು ಸಿಲ್ಲಿ ಇದು.
ಕಾಮನ್ ಮಿಸ್ಟೇಕ್ ಏನಂತ ಹೇಳಿದರೆ, ಹುಷಾರಿಲ್ದಿದ್ದ ಕೂಡಲೇ ಡಾಕ್ಟ್ರ್ ಹತ್ರ ಹೋಗೋದು ಬದಲು ಮೆಡಿಕಲ್ ಶಾಪಿಗೆ ಹೋಗಿ ಮಾತ್ರೆ ತಗೊಳ್ಳೋದು. That is the most dangerous. ಒಳ್ಳೊಳ್ಳೆ ಕೆಲವು ಕಂಪನೀಸ್ ಉಂಟು, fundamentally strong, because of market factors ಅದು ಹಿಂದೆ ಬಂದಿದೆ ವಿನ again they will bounce back, rising like a phoenix from the ashes ಅಂತ ಹೇಳ್ತಾರೆ ನೋಡಿ ಹಾಗೆ.
They will bounce back like right.
ಸೊ ಇನ್ವೆಸ್ಟ್ಮೆಂಟ್, ಬಟ್ ಒಂದು ಹೇಳ್ತೇನೆ, ಎಷ್ಟೇ ಇರಲಿ ನೀವು ಎಷ್ಟು ಬೇಕಾದ್ರೂ ಅರ್ನ್ ಮಾಡಿ, ತಿಂಗಳಿಗೆ 10,000 ಮಾಡಿದರೂ 1,000 ಆದರೂ ಸೇವಿಂಗ್ಸ್ ಮಾಡಿ ಇನ್ವೆಸ್ಟ್ ಮಾಡೋ ಒಂದು ಅಭ್ಯಾಸವನ್ನು ನೀವು ರೂಢಿಸಬೇಕು.
ಮಾಡಿ ಮಕ್ಕಳಿಗೆ ಸಹ ಕಲಿಸ್ಬೇಕು.
ಹೌದು ಹೌದು.
The new generation needs to know this.
ಈ ಎಪಿಸೋಡ್ ಅಂತುವರೆ ಇತ್ತನೆ ಗೂಗಲ್ ಪ್ಲೇ ಸ್ಟೋರ್ ಅಥವಾ ಆಪ್ ಸ್ಟೋರ್ ಪೋದು Talkies app OTT download ಮನ್ಪ್ಲೆ.